ಮಾರ್ನಿಂಗ್ ಫ್ರೆಂಡ್ಸ್, ಈಗ ನಮ್ಮೂರಿನ ಹೊರವಲಯಕ್ಕೆ ಬಂದಿದ್ದೀನಿ. ಬೆಳಗ್ಗೆ ಐದು ಐದೂವರೆಯ ದೃಶ್ಯವನ್ನು ನೀವು ನೋಡಿದ್ರಿ, ಹಕ್ಕಿಗಳ ಚಿಲ್ಪಿಲಿ ನಾದವನ್ನು. ಈಗ ಸೂರ್ಯಾಸ್ತ ಸೂರ್ಯೋದಯ ಆಗಿದೆ ನೋಡಿ. ನೋಡಿ, ಇದು ಹುಣಸೆ ಮರಗಳ ತೋಪು. ನಾವು ಹುಣಸೆ ತೋಪು ಅಂತಲೇ ಕರಿತೀವಿ. ಇದು ಸುಮಾರು ವಿಸ್ತಾರವಾದ ಪ್ರದೇಶದಲ್ಲಿದೆ. ನಮ್ಮೂರಿನ ಒಂದು ಎಡಭಾಗಕ್ಕೆ ಇದು ಹಬ್ಬಿದೆ. ಇಲ್ಲಿಗೆ ಮನೆಗಳ ಕಸದ ವಿಲೇವಾರಿ ಆಗ್ತಾಯಿತ್ತು. ಮೊದಲೆಲ್ಲ ದನ ಕರುಗಳನ್ನು ಸಾಕ್ತಿದ್ದಿದ್ದರಿಂದ ಅವುಗಳ ಸಗಣಿಯನ್ನು ತಂದು ತಿಪ್ಪೆಗಳಾಗಿ ಹಾಕ್ತಾಯಿದ್ರು. ಈಗ ದನ ಕರುಗಳು ಇಲ್ಲ, ತಿಪ್ಪೆಗಳು ಇಲ್ಲ, ಮನೆ ಕಸ ಮಾತ್ರ ಇಲ್ಲಿ ಬಿದ್ದಿದೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಹುಣಸೆ ಚಿಗುರು ಕಾಣ್ತಿದೆಯಲ್ಲ, ಚಿಗುರು. ಈ ಚಿಗುರನ್ನು ಕಿತ್ತು ಇದ್ರ ಜೊತೆಗೆ ಬದನೆಕಾಯಿ ಮತ್ತು ಟೊಮೊಟೊ, ಹಸಿಮೆಣಸಿನ್ಕಾಯಿ ಹಾಕಿ ಪಪ್ಪು ಅಂತ ಮಾಡ್ತಾರೆ. ಬೇಸಿಗೆಯಲ್ಲಿ ಅದು ತುಂಬ ತಂಪಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದಿದು ಹುಣಸೆ ಚಿಗುರಿನ ಪಪ್ಪು. ನಮ್ಮ ಕಡೆಗಿದು ಫೇಮಸ್ಸು. ನೋಡಿ, ಈ ಚಿಗುರು ಇದೆಯಲ್ಲ, ಆ ಚಿಗುರನ್ನ ಕಿತ್ತು ಮಾಡ್ತಾರೆ. ಆ ಚಿಗುರು ಸ್ವಲ್ಪ ಬಲ್ತ್ರೆ ಮಾಡೋದಕ್ಕಾಗಲ್ಲ.
ಯಾ ಕಡೆ ವಾಟ್ಸಪ್ ಬಂದಿತ್ತು.
ಯೂಟ್ಯೂಬ್ಗೆ. ನೋಡಿ, ಇಲ್ಲಿ ಇವರು ಹುಣಸೆ ಚಿಗುರನ್ನ ಕೀಳ್ತಿದ್ದಾರೆ. ಈಗ ನಾನು ಹೇಳಿದ್ನಲ್ಲ ಹುಣಸೆ ಚಿಗುರ ಸಾರು ಮಾಡ್ತಾರೆ ಅಂತ, ಅವರು ಕಿತ್ತಿರೋ ಹುಣಸೆ ಚಿಗುರನ್ನ ನೋಡಿ ತೋರಿಸ್ತೀನಿ. ನೋಡಿ, ಈ ಥರ ಇರುತ್ತೆ. ಇದನ್ನು ಹಾಕ್ಬಿಟ್ಟು ಇದ್ರ ಜೊತೆಗೆ ಬದನೆಕಾಯಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಪಪ್ಪಾಗುತ್ತೆ ಅಲ್ವಣ್ಣ?
ಹ್ಞೂ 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 ಚೆನ್ನಾಗಿ.
ಚೆನ್ನಾಗಿರುತ್ತಲ್ವ? ಹಳ್ಳಿ ಊರುಗಳಲ್ಲಿ ಹೆಣ್ಮಕ್ಳಿಗೆ ಬರೀ ಅಡುಗೆ ಕೆಲಸ ಮಾತ್ರ ಅಲ್ಲ, ಹೊಲ, ತೋಟ, ಗದ್ದೆಗಳ ಕೆಲಸ ಇರ ಎಲ್ಲ ಇರುತ್ತೆ. ಹಾಗಾಗಿ ಮಕ್ಕಳನ್ನು ಈ ಥರ ಮನೆ ಮರಗಳಿಗೆ ಜೋಲಿಯನ್ನು ಕಟ್ಟಿ ಸೀರೆಯಲ್ಲಿ ಮಕ್ಕಳನ್ನ ಮಲಗಿಸಿ ಹೋಗಿ ಅವ್ರ ಕೆಲಸ ಮಾಡ್ಕೊಳ್ತಿರ್ತಾರೆ. ನಮ್ಮ ಬಾಲ್ಯದಲ್ಲೆಲ್ಲ ನಮ್ಮ ತಾಯಂದಿರು ಇದೇ ಥರ ಮಾಡ್ತಾಯಿದ್ರು. ಆ ಒಂದು ಜೋಲಿಯ ದೃಶ್ಯವನ್ನು ನೀವಿಲ್ಲಿ ನೋಡ್ಬೋದು. ಸ್ನೇಹಿತರೆ, ಹಲವಾರು ಕಾರಣಗಳಿಂದ ಹಳ್ಳಿಗಳಲ್ಲಿ ಶೌಚಾಲಯಗಳ ಸಂಖ್ಯೆ ಕಡಿಮೆ ಇರುತ್ತೆ. ಹಾಗಾಗಿ ಹೊರಗಡೆ ಹೋಗಬೇಕು ಅಂದರೆ ಬೆಳಗಿನ ಜಾವ ಎಲ್ಲ ಈ ಥರ ಬೆಟ್ಟದ ತಪ್ಪಲಿಗೆ ಬರ್ತಾರೆ. ಇಲ್ಲಿ ನೀರಿನ ವ್ಯವಸ್ಥೆ ಕಡಿಮೆ ಇರುತ್ತೆ. ಅವರು ಪರ್ಯಾಯ ವ್ಯವಸ್ಥೆಗಳನ್ನು ಕಂಡುಕೊಂಡು ಬಂದು ಇಲ್ಲಿ ತಮ್ಮ ಶೌಚ ಕಾರ್ಯವನ್ನು ಮುಗಿಸ್ಕೊಂಡು ಹೋಗ್ತಾರೆ. ಸ್ನೇಹಿತರೆ, ಈ ಒಂಟಿ ಮರನ ನೋಡಿದಾಗೆಲ್ಲ ನನಗೊಂದು ಚಿಕ್ಕ ಅನಿಗವನ ನೆನಪಾಗುತ್ತೆ. ಒಂಟಿ ಮರದ ಕೆಳಗೆ ಅಂಟಿ ಕುಳಿತು ಹಾಗೆ ತುಂಟಿ ನಿನ್ನ ನೆನೆಯಲು ಜಂಟಿಯಾಗುವ ಕನಸಿಗೆ ತಂಟೆ ಮಾಡುತ್ತಿದೆ ಮನಸ್ಸು.
ಸ್ನೇಹಿತರೆ, ಈಗ ತಾನೇ ಬೆಳಿಗ್ಗೆ ವಾಕ್ ಮಾಡ್ಕೊತ ಬಂದು ಬೆಟ್ಟ ಹತ್ತಿದ್ದೀನಿ ನೋಡಿ. ನಮ್ಮೂರು ಬೆಟ್ಟದ ಸೀಮೆ ಅಂತ ಕರೀತಾರೆ, ಮರಿದಾಸನಹಳ್ಳಿ. ಸುತ್ತು ಬೆಟ್ಟಗಳಿದ್ದಾವೆ. ಬೆಟ್ಟಗಳ ತಪ್ಪಲಲ್ಲಿ ಹಚ್ಚ ಹಸಿರಾಗಿದೆ. ಅದ್ರ ಮಧ್ಯದಲ್ಲಿ ಊರಿರುತ್ತೆ. ನಿಮ್ಗೊಂದ್ಸರಿ ಆ ಬೆಟ್ಟಗಳ ಸಾಲುಗಳನ್ನು ತೋರಿಸ್ತೀನಿ ನೋಡಿ. ಇದು ಊರಿನ ಮುಂಭಾಗ, ಸರಿ ಕ್ಷಮಿಸಿ, ಹಿಂಭಾಗ. ಊರಿನ ಹಿಂಭಾಗದಲ್ಲಿ ಹಿಂದೆಗಡೆ ಕಾಣ್ತಿದೆಯಲ್ಲ, ಅದು ನನ್ನ ಎಡಭಾಗಕ್ಕೆ ತಲೆ ಮೇಲ್ಗಡೆ, ಅದು ಹಿಂದ್ಲು ಬೆಟ್ಟ ಅಂತ ಕರಿತೀವಿ. ಆ ಹಿಂದ್ಲು ಬೆಟ್ಟ ಸುಮಾರು ಐದಾರು ಬೆಟ್ಟಗಳ ಒಂದು ಶ್ರೇಣಿ ಅದು. ನಂತರ ಈಗ ಹಿಂದೆಗಡೆ ಮಲಗಿರೋ ಥರ ಕಾಣ್ತಾ ಇರೋದು ಅಕ್ಕಮ್ಮನ ಬೆಟ್ಟ. ಅಲ್ಲಿ ಅಕ್ಕಮ್ಮ ದೇವರಿದೆ. ಹಾಗೆ ನೋಡಿ, ಸುತ್ತಲೂ ಬೆಟ್ಟಗಳೇ ಇದೆ. ಮಧ್ಯಲ ಮಧ್ಯದಲ್ಲೆಲ್ಲ ಹಸಿರಾಗಿದೆ. ನಿಮ್ಗೊಂದ್ಸರಿ ಒಂದು ರೌಂಡ್ ತೋರಿಸ್ತೀನಿ ನೋಡಿ. ಬೋರ್ಡ್ ಬೆಟ್ಟ ಅಂತ ಊರಿನ ಎಡಭಾಗಕ್ಕಿದೆ. ನಾನು ಹೇಳಿದ್ನಲ್ಲ ಆಗಲೇ, ಅಲ್ಲಿ ದೂರದಲ್ಲಿ ಕಾಣ್ತಾ ಇರೋದು ಹಿಂದ್ಲು ಬೆಟ್ಟ. ಇದು ಮಲಗಿರೋ ಥರ ಕಾಣ್ತಾ ಇರೋದು ಅಕ್ಕಮ್ಮನ ಬೆಟ್ಟ. ಸುತ್ತಲೂ ಬೆಟ್ಟಗಳಿದೆ. ಹಾಗೆ ಹಚ್ಚ ಹಸಿರಿನ ತೋಟಗಳು, ಅಡಿಕೆ ತೋಟಗಳಿದೆ. ಮಧ್ಯದಲ್ಲಿ ಖಾಲಿ ಭೂಮಿ ಕೂಡ ನಿಮಗೆ ಮಳೆಗಾಲದಲ್ಲಿ ಹಸಿರಾಗಿ ಕಾಣುತ್ತೆ. ಅಲ್ಲೆಲ್ಲ ಶೇಂಗಾ ಬೆಳೀತಾರೆ. ಅದ್ರ ಮಧ್ಯದಲ್ಲಿ ಇರ್ತಕ್ಕಂಥದ್ದೇ ನಮ್ಮೂರು ಮರಿದಾಸನಹಳ್ಳಿ.